ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಆರಾಮಾಗಿಲ್ಲ. ಎಲ್ಲ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ. ಶ್ರಾವಣ ಬಂದರೆ ಸಾಕು ಹಬ್ಬ, ಹಬ್ಬ ಅಂದರೆ ಕೆಲಸ, ಕ್ಲೀನಿಂಗು. ನಾನು ಎದ್ದಿರಲಿಲ್ಲ ನನ್ನ ಮಗ. ಸಂಡೇ ಮೊದಲು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇರೆ ಕ್ಲೀನ್ ಮಾಡ್ಕೊಳ್ಳೋ ಅಂತ. ಇದೆಲ್ಲ ತೆಗ್ದಿಲ್ಲ ಇನ್ನೂ, ನನಗೆ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ತೆಕ್ಕೊಂಡಿದ್ದೀನಿ. ಇದು ಅವ್ನು ಎದ್ದ ಮೇಲೆ ತೆಗೆಸ್ಕೋಬೇಕು, ಒಬ್ಬರು ಮೇಲತ್ತಿ ತೆಕ್ಕೊಡ್ಬೇಕು, ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀನಿ. ಬರೀ ಕೈಗೆ ಸಿಕ್ಕೋದನ್ನು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಅದೇ ಎಷ್ಟು ಪಾತ್ರೆ ಆಗಿದೆ ನೋಡಿ, ಇದೆಲ್ಲ ಫುಲ್ಲು ಧೂಳಾಗ್ಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಷ್ಟು ಕ್ಲೀನ್ ಮಾಡಿಕೊಂಡ್ರು ಈ ಶ್ರಾವಣದಲ್ಲಿ ಕ್ಲೀನ್ ಮಾಡೋದೇ ಮೇಯ್ನ್ ಆಗಿರುತ್ತೆ. ಇದು ಕಿಚನ್ ಸ್ಟ್ಯಾಂಡ್ ಇಟ್ಟಿದ್ದ ಜಾಗ ನೋಡಿ ಎಷ್ಟು ಗಲೀಜಾಗಿದೆ, ಗೋಡೆ ಎಲ್ಲ, ಅದನ್ನೆಲ್ಲ ತೊಳಿಬೇಕು. ಇಷ್ಟು ಪಾತ್ರೆ ತೆಗೆದಿಟ್ಕೊಂಡಿದ್ದೀನಿ, ಇದನ್ನು ತೊಳೆದು ಆಮೇಲೆ ನನ್ನ ಮಗನ ಎಬ್ಬಿಸ್ಬೇಕು, ಮೇಲ್ಗಡೆ ಎಲ್ಲ ತೆಕ್ಕೊಡು ಅಂತ ಅಂದ್ಬಿಟ್ಟು. ಸಂಡೇ ಆಗಿರೋದ್ರಿಂದ ಅವನಿನ್ನೂ ಎದ್ದಿರಲಿಲ್ಲ ಪಾಪ. ಸಿಗೋದೇ ಒಂದು ಸಂಡೇ, ಯಾಕೆ ಡಿಸ್ಟರ್ಬ್ ಮಾಡಬೇಕು, ಅವ್ನು ಎದ್ದೇಳೋಷ್ಟೊತ್ತಿಗೆ ನಾನು ಇಷ್ಟೆಲ್ಲ ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ತೆಗೆದಿಟ್ಕೊಂಡು ತೊಳ್ಕೊಂಡಿದ್ದೀನಿ ನೋಡಿ. ಇನ್ನೂ ಮಲಗಿದ್ದಾನೆ, ಆಮೇಲೆ ತೊಳೆದಾದ್ಮೇಲೆ ಎಬ್ಬಿಸ್ತೀನಿ ಅವನನ್ನು, ತೆಕ್ಕೊಡ್ತಾನೆ.
ಒಂದೊಂದು ಕೊಡು ಮಗ್ನೆ, ಎರಡು ಎರಡು ಹೆಂಗೆ ಇಟ್ಕೊಳ್ಳೋದು? ಯಾವ ರೇಂಜಿಗೆ ಹೋಗಿದೆ ನೋಡಿ ಪಾತ್ರೆ.
ಟಿವಿಲಿ ಮ್ಯೂಸಿಕ್ ಚಾನಲ್ ಹಾಕ್ಕೊಂಡು ಕೆಲಸ ಮಾಡ್ತಿದ್ವಿ. ಅವನ್ನೆಲ್ಲ ತೆಗ್ದು ತೆಗ್ದು ಕೊಡ್ತಾಯಿದ್ದಾನೆ. ನಾನು ಕೆಳಗಡೆ ಇಟ್ಕೋತೀನಿ. ಆಮೇಲೆ ತೊಳೆದಾದ್ಮೇಲೆ ಮತ್ತೆ ಇನ್ನೊಮ್ಮೆ ಅಂತ ಅವನಿಗೆ ಕ್ರಿಕೆಟ್ ಆಡೋಕ್ಕೆ ಹೋಗ್ಬೇಕು, ಅವ್ನ ಫ್ರೆಂಡ್ ಬಂದು ಕಾಯ್ತಿದ್ದಾನೆ. ಅದಕ್ಕೆ ಫಸ್ಟ್ ತೆಕ್ಕೊಟ್ಬಿಟ್ಟು ನೀನು ಆಮೇಲೆ ಹೋಗಪ್ಪ, ನಾನು ತೊಳೆದು ಇಟ್ಕೋತೀನಿ, ನೀನು ಬಂದಮೇಲೆ ಜೋಡಿಸ್ಕೋತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ತೆಗೆಸ್ಕೊಂಡು.
ತಿನ್ನೋ ಎರಡು ಒಬ್ಬಟ್ಟಿಗೆ ಎಷ್ಟೆಲ್ಲ ಕೆಲಸ ಮಾಡಬೇಕು ಅಂತ <laughs> ರೀಲ್ಸಲ್ಲಿ ನೋಡಿದ್ದೆ.
ಅಲ್ವಾ, ತಿನ್ನೋ ಎರಡು ಒಬ್ಬಟ್ಟಿಗೆ ಎಷ್ಟೆಲ್ಲ ಕೆಲಸ ಮಾಡಬೇಕು ಅಂತ ಯಾವುದೋ ರೀಲ್ಸ್ ನೋಡಿದ್ದೆ. ಆ ಒಬ್ಬಟ್ಟನ್ನು ನಾವೇ ಮಾಡ್ಕೊಂಡು ತಿನ್ನಬೇಕು, ನಮಗೇನು ಬೇರೆ ಯಾರೂ ಮಾಡಿಕೊಡೋದಿಲ್ಲ. ನೋಡಿ, ಆವಾಗಲೇ ತೆಗೆದಿಟ್ಕೊಂಡಿದ್ನಲ್ಲ ಅದೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಈಗ ತೊಳೆದಾಯ್ತು. ಅವನು ಕ್ರಿಕೆಟ್ ಆಡ್ಕೊಂಡು ಬಂದ. ಅದಕ್ಕೆ ಫಸ್ಟೆಲ್ಲ ಒರೆಸಿ ಜೋಡಿಸ್ಕೊಂಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಇನ್ನೂ ಆ ಕೆಳಗಡೆ ಎರಡು ಸ್ಟೆಪ್ ಇದೆಯಲ್ಲ ಅದನ್ನು ತೊಳೆದಿಲ್ಲ, ಬಾಕ್ಸು ತೊಳೆದಿಲ್ಲ, ಎರಡು ಸ್ಟೆಪ್ ಮೇಲ್ಗಡೆದು ಅದು ತೊಳೆದಿಲ್ಲ. ಇದನ್ನು ಫಸ್ಟ್ ಅಲ್ಲಿ ಜಾಗ ಇರಲಿಲ್ಲ ಹಾಲಲ್ಲಿ, ಹಾಗಾಗಿ ಫಸ್ಟ್ ಇದನ್ನೆಲ್ಲ ಎತ್ತಿಟ್ಕೊಂಬಿಟ್ಟು ಆಮೇಲೆ ಜೋಡಿಸ್ಕೊಂಡ್ರೆ ಆಯಿತು ಅಂತ, ಅವನ್ನೆಲ್ಲ ಇಳಿಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಫಸ್ಟ್ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ನೀವೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡ್ರಾ? ನನಗೆ ಸಿಗೋದೆ ಒಂದು ಸಂಡೇ, ಅದು ಏನೋ ದಯೆ ತೋರಿ ನಮ್ಮ ಸರ್ರು ರಜಾ ಕೊಟ್ಟಿದ್ದಾರೆ. ಹಾಗಾಗಿ ಫಸ್ಟ್ ಮನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಈ ಕಡೆ ದೇವ್ರ ಮನೆ ಇದೆಯಲ್ಲ, ಅಲ್ಲೂ ಕ್ಲೀನ್ ಮಾಡ್ಕೋಬೇಕು. ಹೇಗೋ ಇದೊಂದಕ್ಕೆ ಮಾತ್ರ ಹೆಲ್ಪ್ ಮಾಡ್ತಾನೆ ಪಾಪ, ಹತ್ತಿ ಇಳಿಯೋದಕ್ಕಾಗಲ್ಲ ಅಂತ ಅವನಿಗೂ ನನ್ನ ಕಷ್ಟ ಅರ್ಥ ಆಗುತ್ತೆ. ನನ್ನ ಚಿಕ್ಕ ಮಗ ಇದ್ದರೂ ಅವನು ಹೆಲ್ಪ್ ಮಾಡ್ತಾನೆ. ಅವನಿಲ್ಲ, ಹಾಸನಲ್ಲಿ ಓದ್ತಿರೋದ್ರಿಂದ ಇವನೇ ಮನೇಲಿರೋದು, ಹಾಗಾಗಿ ಇವನೇ ಹೆಲ್ಪ್ ಮಾಡಬೇಕು. ಹೆಣ್ಮಕ್ಳು ಇಲ್ದಿರೋರ ಕಷ್ಟ ಇವಾಗ ಗೊತ್ತಾಗುತ್ತೆ. ಯಾಕೆ ಅಂದರೆ ಎಲ್ಲದಕ್ಕೂ ಗಂಡು ಮಕ್ಕಳು ಪಾಪ, ಅವ್ರಿಗೆಲ್ಲದನ್ನು ನಾವು ಕೇಳೋಕ್ಕಾಗಲ್ಲ ಮಾಡಿಕೊಡಿ ಅಂತ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತಾರೆ. ಅದು ಅಲ್ಲದೆ ಅವ್ರಿಗೆ ಸಿಕ್ಕದೆ ವಾರಕ್ಕೊಂದಿನ, ಅದನ್ನು ನಾವು ಮನೆ ಕೆಲಸ ಮಾಡಿಸ್ಕೊಂಬಿಟ್ರೆ ಬೇಜಾರಾಗುತ್ತೆ ಅವರಿಗೆ. ಹಾಗಾಗಿ ಹೆಂಗೋ ಅಂತೂ ಇಂತೂ ಜೋಡಿಸಿದೆ ಮೇಲ್ಗಡೆದು. ಈಗ ಅವ್ನು ಆಟಾಡೋಕ್ಕೆ ಹೋಗಬೇಕು ಅಂತ ಇದು ಮಾಡ್ತಿದ್ದ. ಅವನು ಹೋಗಿದ ತಕ್ಷಣ ನಾನು ಬೇರೆ ಕೆಲಸ. ಅಲ್ಲಿ ನೀರೆಲ್ಲ ಚೆಲ್ಲಿತ್ತು ಸ್ವಲ್ಪ, ಫಸ್ಟ್ ಒರೆಸ್ಕೊಂಬಿಡೋಣ, ಇಲ್ಲಾಂದರೆ ಕಾಲು ಜಾರ್ತಿ ಅಮ್ಮ ಒರೆಸ್ಕೊಳ್ರಿ ಅಂತ ವಾರ್ನ್ ಮಾಡ್ತಿದ್ದ. ಲ್ಯಾಡರ್ ತೆಗೆದಿಟ್ಟ. ಅದಕ್ಕೆ ಫಸ್ಟ್ ಒರೆಸ್ಕೊಂಬಿಟ್ಟು ಆಮೇಲೆ ಇದನ್ನೆಲ್ಲ ಜೋಡಿಸ್ಕೊಂಡ್ರಾಯ್ತು ತಟ್ಟೆ ಸ್ಟ್ಯಾಂಡು ಅಂತ ಅಂದ್ಬಿಟ್ಟು ಫಸ್ಟ್ ಒರೆಸ್ಕೊಂಡೆ. ಈಗ ತಟ್ಟೆ ಸ್ಟ್ಯಾಂಡ್ ಇಟ್ಕೋತಾ ಇದ್ದೀನಿ. ಇದು ತುಂಬ ಹಳೇದು, ತುಂಬ ಹಿಂದೆ ತೊಗೊಂಡಿದ್ದು ನಾನು. ಹೆಚ್ಚು ಕಡಿಮೆ ಒಂದು 15 ವರ್ಷ ಆಗಿರ್ಬೋದು ಅನ್ಕೋತೀನಿ. ಅದಕ್ಕೂ ನಾನು ಸ್ಟೀಲಿಂದಾಗಿರೋದ್ರಿಂದ ನಾನು ಪೇಪರ್ ಹಾಕ್ಕೋತೀನಿ, ನ್ಯೂಸ್ ಪೇಪರು. ಶೆಲ್ಫ್ಗೂ ಅಷ್ಟೇ ನ್ಯೂಸ್ ಪೇಪರ್ ಹಾಕ್ಕೋತೀನಿ. ಇಲ್ಲ ಅಂದರೆ ಅದು ಹಂಗಂಗೆ ಕಲೆ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ಬೇಕಾದರೆ ನಾವು ತಿಂಗ್ಳಿಗೆ ಒಂದು ಸಲ ಕ್ಲೀನ್ ಮಾಡಿಕೊಂಡಾಗ ಆ ಪೇಪರ್ ತೆಗೆದ್ಬಿಟ್ಟು ಬೇರೆ ಪೇಪರ್ ಹಾಕ್ಕೋಬೋದು. ಆ ಉದ್ದೇಶದಿಂದ ನಾನು ಪೇಪರ್ ಹಾಕ್ಕೊಂಡು ಪಾತ್ರೆನೆಲ್ಲ ಜೋಡಿಸ್ಕೋತೀನಿ. ಎಲ್ಲ ಕಡೆಯೂ ಹಾಕ್ಕೋತೀನಿ. ಸಣ್ಣ ಸಣ್ಣದಾಗಿ ಮಡಿಸ್ಬಿಟ್ಟು ಹಾಕ್ಕೋತೀನಿ. ಗ್ಲಾಸ್ ಇಡೋ ಜಾಗದಲ್ಲೆಲ್ಲ, ತಟ್ಟೆಗೆ ಹಾಕ್ತೀನಲ್ಲ ಅಲ್ಲಿ ಹಾಕೋಕ್ಕಾಗಲ್ಲ ಅಷ್ಟೇ. ಅಲ್ಲಿ ಬರೀ ಒರೆಸ್ಕೋತೀನಿ ಅಷ್ಟೇ. ವಾರಕ್ಕೂ 15 ದಿನಕ್ಕೂ ಒರೆಸ್ಕೋತೀನಿ. ಡೈಲಿ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಲ್ಲ. ಅದು ಅಲ್ಲದೆ ಡೈಲಿ ಅದನ್ನೇ ಮಾಡ್ಕೊಂಡು ಕೂರೋದಕ್ಕೂ ಬೇಜಾರಾಗುತ್ತೆ. ಒನ್ ಡೇ, ಒಂದು ಸಂಡೇ ಬಿಟ್ಟು ಇನ್ನೊಂದು ಸಂಡೇ ಒಂದೊಂದು ಕ್ಲೀನ್ ಮಾಡ್ಕೊಳ್ಳೋದು, ಆ ಥರ ಮಾಡ್ಕೋತೀನಿ. ಈ ಕಡೆ ಇದೆಯಲ್ಲ ಸಣ್ಣದು ಮರದ ಸ್ಟ್ಯಾಂಡು, ಅದರಲ್ಲಿ ಕಾಫಿ ಮಗ್ಸು ಮತ್ತು ಗ್ಲಾಸ್ಗಳು ಅದನ್ನು ಇಟ್ಕೊಂಡಿದ್ದೀನಿ. ಅದನ್ನು ತೆಗೆದು ತೊಳ್ಕೊಬೇಕು. ಅದನ್ನೇನು ಸ್ಟ್ಯಾಂಡ್ ತೆಗಿಯಲ್ಲ, ಜಸ್ಟ್ ಜಸ್ಟ್ ಒರೆಸ್ಕೋತೀನಿ ಅಷ್ಟೇ. ಅದಕ್ಕೂ ನಾನು ಪೇಪರ್ ಹಾಕಿರೋದ್ರಿಂದ ಅಷ್ಟೇನು ಗಲೀಜಾಗಿರಲ್ಲ, ಕ್ಲೀನಾಗಿ ತೆಗೆದಿಟ್ಕೋತೀನಿ. ಕೆಲವೊಂದು ಇಡ್ಲಿ ಸ್ಟ್ಯಾಂಡ್ ಸಪ್ರೇಟ್ ಇದೆ, ಅದಕ್ಕೆ ಕವರ್ ಹಾಕಿ ಇಟ್ಬಿಡ್ತೀನಿ, ಇಲ್ಲಿ ಧೂಳಾಗುತ್ತೆ ಅಂತ ಅಂದ್ಬಿಟ್ಟು. ಪಾತ್ರೆಗೆ ಹಾಕೋ ಪ್ಲೇಟ್ಗಳನ್ನೆಲ್ಲ ಪಾತ್ರೆಗೆ ಹಾಕಿಡ್ತೀನಿ ನೋಡಿ. ಫೈನಲಿ ಈಗ ಜೋಡಿಸ್ಕೊಂಡಿದ್ದೀನಿ, ಎಲ್ಲ ತೊಳೆದಾಗಿದೆ. ತೊಳೆದಾದ್ಮೇಲೆ ಜೋಡಿಸ್ಕೊಂಡಿದ್ದೀನಿ, ಹೀಗಿದೆ. ಹೆಂಗೆ ಅವ್ನು ತೆಕ್ಕೊಟ್ನೋ ಹಂಗಂಗೆ ಜೋಡಿಸ್ಕೊಂಡಿದ್ದೀನಿ. ಇದು ಅಷ್ಟೇ, ಇದನ್ನೆಲ್ಲ ನಾನು ವೀಡಿಯೋ ರೆಕಾರ್ಡ್ ಮಾಡಿಕೊಡ್ಲಿಲ್ಲ, ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ಕವರ್ ಮಾಡಿಕೊಂಡೆ. ಇದೆಲ್ಲ ಜೋಡಿಸ್ಕೊಂಡ್ರೆ ಅಷ್ಟರಲ್ಲಿ ಬಾಕ್ಸು ಅಷ್ಟೇ, ಎಲ್ಲ ತೊಳೆದು ಒರೆಸಿ ಅದರಲ್ಲಿ ಏನೇನು ಐಟಮ್ ಇತ್ತೋ ಎಲ್ಲ ಅದಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟಿಕ್ಕರ್ ಬರೆದಿಟ್ಕೊಂಡಿದ್ದೀನಿ. ನಾನು ಕಿಚನ್ದೇ ಸಪ್ರೇಟ್ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಓಲ್ಡ್ ವೀಡಿಯೋ ನೋಡಿ. ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್, ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಡುಗೆ ಮನೆಯಲ್ಲೇ ಕ್ಲೀನಿಂಗ್ ಆಯಿತು. ಸಂಜೆ ಅವ್ನು ಕ್ರಿಕೆಟ್ ಮುಗಿಸ್ಕೊಂಡು ಬಂದಮೇಲೆ ಇನ್ನೊಂದು ಕೆಲಸ, ಅವನಿಗೆ ಟೆರೆಸ್ ಕ್ಲೀನ್ ಮಾಡೋಣ ಅಂತ ಕರ್ಕೊಂಡೋದೆ. ನನಗೆ ಸ್ವಲ್ಪ ಕೈ ನೋವಾಗಿತ್ತು ಪಾತ್ರೆ ಎಲ್ಲ ತೊಳೆದಿದ್ದು, ಹಾಗಾಗಿ ಅವನ ಕೈಯಲ್ಲೇ ಗುಡ್ಸಿಸ್ಕೊಂಡೆ.
ಪಾಪ ಎಲ್ಲ ಕ್ಲೀನ್ ಮಾಡಿಕೊಟ್ಟ. ಹಾಗೂ ಅಲ್ಲಿ ಸ್ವಲ್ಪ ಇರುವೆ ಬೇರೆ ಇತ್ತು, ಆದರೂ ಗುಡಿಸಿ ಕ್ಲೀನ್ ಮಾಡಿಕೊಟ್ಟ. ಇನ್ನು ಫುಲ್ಲು ನಾನೇ ಗುಡಿಸ್ಕೊಂಡೆ, ಅಲ್ಲಿ ಒಳಗಡೆ ಮಾತ್ರ ಅವ್ನು ಕ್ಲೀನ್ ಮಾಡಿಕೊಟ್ಟ ಅಷ್ಟೇ. ಇನ್ನು ಈ ಕಡೆ ಸೈಡಿಂದೆಲ್ಲ ಟೆರೆಸ್ ಎಲ್ಲ ನಾನೇ ಗುಡಿಸ್ಕೊಂಡೆ. ಗಂಡು ಮಕ್ಳಿಗೆ ಸ್ವಲ್ಪ ನೋಡಿ, ಅವ್ನಿಗೆ ಒಂದು ಸಲ ಗುಡ್ಸೋಷ್ಟೊತ್ತಿಗೆ ಪೊರ್ಕೆ ಸರಿ ಮಾಡ್ಕೊತಿದ್ದಾನೆ. ಒಂದೊಂದು ಸಲ ಗುಡ್ಸೋಕ್ಕೂ ಕಷ್ಟಪಡ್ತಿದ್ದ. ಗಂಡು ಮಕ್ಕಳೇ ಹಾಗೆ ಅನಿಸುತ್ತೆ, ಹೆಣ್ಮಕ್ಳು ಥರ ಈಸಿ ಅಲ್ಲ ಕೆಲಸ ಮಾಡೋದು. ಅವನು ಸುಸ್ತಾಗಿ ಬಂದಿದ್ದ ಕ್ರಿಕೆಟ್ ಆಡಿ, ಆದರೂ ಪಾಪ ನನ್ನ ಬಲವಂತಕ್ಕೆ ಗುಡಿಸ್ಕೊಟ್ಟ. ಇನ್ನೇನು ಮಾಡ್ತೀರಾ, ನನ್ನ ಕಾಟನೂ ತಡೆಯೋಕ್ಕಾಗಲ್ಲ ಅವನಿಗೆ, ಕ್ಲೀನ್ ಮಾಡಿಕೊಟ್ಟ. ಹೆಣ್ಮಕ್ಳಿಲ್ಲ ಅಂದರೆ ನೋಡಿ ಎಷ್ಟು ಕಷ್ಟ ಆಗುತ್ತೆ ಅಂತ ನಮಗೆ. ಇದು ವಾಷಿಂಗ್ ಮಿಷಿನ್ದು ಸ್ಟ್ಯಾಂಡು ಒಳಗಡೆ ಇಟ್ಟರೆ ಫುಲ್ ಮುಂದೆ ಬರ್ತಿತ್ತು ಅಂತ ಅಂದ್ಬಿಟ್ಟು ನಾನು ತೆಗ್ಸಿದ್ನಲ್ಲ, ಅದನ್ನು ಅಲ್ಲಿ ಒಳಗಡೆ ಇಡಿಸಿದ್ದೆ, ಮೇಲ್ಗಡೆ ಇಡಿಸಿದ್ದೆ. ಮುಂದೆ ಇಟ್ಟರೆ ಮಳೆ ನೀರೆಲ್ಲ ಬಿದ್ದು ತುಕ್ಕು ಹಿಡಿಯೋ ಚಾನ್ಸಸ್ ಇರುತ್ತೆ ಅಂತ ಫುಲ್ ಹಿಂದಕ್ಕೆ ಇಡಿಸ್ದೆ. ಒಂದು ಬಕೆಟ್ ಇತ್ತು, ಅದನ್ನು ಎಲ್ಲ ಹಿಂದಕ್ಕೆ ಇಡಿಸ್ದೆ. ಅವನ ಕೈಲಿ ಹೆಂಗೋ ಕೈ ಗಲೀಜಾಗಿದೆಯಲ್ಲ ಇಟ್ಬಿಡಪ್ಪ ಅಂತ ಅಂದ್ಬಿಟ್ಟು. ಕೆಲವೊಂದೊಂದು ಪ್ರೋಟೀನ್ ಡಬ್ಬ ಇತ್ತು, ಅದನ್ನು ಅವನ ಕೈಲಿ ಎತ್ತಿಡಿಸ್ದೆ. ಎಲ್ಲ ಕೆಲಸ ನಾನೇ ಮಾಡಿದ್ದೀನಿ ಇವತ್ತು ಅಂತ ಗೋಳಾಡ್ತಿದ್ದ. ಇದು ಪಕ್ಷಿಗಳಿಗೆ ಹಾಕೋಕ್ಕೆ ಅಂತ ಅಕ್ಕಿ ತೊಗೊಂಡೋಗಿಟ್ಟಿದ್ದೆ. ನೀರು ಬಿದ್ದು ಕವರ್ ಏನೋ ವೆಟ್ಟಾಗಿ ಅದು ಇದ್ರೂ ಕವರಲ್ಲಿ ಇಟ್ಟಿದ್ದೆ. ಅದು ಹೆಂಗಾಗಿದೆ ಅಂದರೆ ಚೇರಿಗೆ ಅಂಟ್ಕೊಂಡ್ಬಿಟ್ಟಿದೆ, ಎಷ್ಟು ಬಿಡಿಸಿದ್ರು ಬರ್ತಾನೆ ಇರಲಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಮಾಡಿದ್ರಾಯ್ತು ಅಂತ ಅಲ್ಲೇ ಬಿಟ್ವಿ. ಕಸ ಮಾತ್ರ ತೆಗೆದು ಬಿಸಾಕಿದ್ವಿ ಅಷ್ಟೇ. ಕತ್ತಲೆ ಆಯಿತು, ಒಳಗಡೆ ಬಂದುಬಿಟ್ವಿ. ಇದು ನೆಕ್ಸ್ಟ್ ಡೇ. ನನ್ನ ಮಗ ಹಾಸನಲ್ಲಿ ಓದ್ತಿದ್ದಾನಲ್ಲ, ಅವನು ಕಾಲೇಜಿಗೆ ಹೋಗಿದ್ವಿ. ಫೀಸ್ ಪೇ ಮಾಡಬೇಕಾಗಿತ್ತು. ಹಾಗೆ ತುಂಬ ದಿನ ಆಗಿತ್ತು, ಅವನನ್ನು ಮೀಟ್ ಮಾಡಿಬರೋಣ ಅಂತ ಹೋಗಿದ್ವಿ. ವಿದ್ಯಾಸೌಧ ಅಂತ ಹಾಸನಲ್ಲಿ. ಇವಾಗ ಸೆಕೆಂಡ್ PU ಓದ್ತಾ ಇರೋದವನು. ಅವ್ನು ಬಂದಿರಲಿಲ್ಲ, ಆಗಲೇ ಒಂದು ತಿಂಗಳಾಗಿತ್ತು. ಅದಕ್ಕೆ ಹೋಗಿದ್ವಿ ಮೀಟ್ ಮಾಡಿ ಬರೋಣ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.